ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ. ಸ್ನೇಹಿತರೆ, ಕವನ ಕವನದ ಶೀರ್ಷಿಕೆ ನಿನ್ನೆಲ್ಲ ಪ್ರೀತಿಯ. ನಿನ್ನೆಲ್ಲ ಪ್ರೀತಿಯ ನನಗಷ್ಟೇ ನೀಡೆಂದು ಮಕ್ಕಳಂತೆ ರಚ್ಚೆ ಹಿಡಿದು ಕೇಳುವ ಅವಳ ಪ್ರೀತಿಯ ಮುಂದೆ ಇಂದು ಸೋತವಾನ. ನಿನ್ನೆಲ್ಲ ಪ್ರೀತಿಯ ನನಗಷ್ಟೇ ನೀಡೆಂದು ಮಕ್ಕಳಂತೆ ರಚ್ಚೆ ಹಿಡಿದು ಕೇಳುವ ಅವಳ ಪ್ರೀತಿಯ ಮುಂದೆ ಇಂದು ಸೋತವಾನ. ಈ ಸೋಲಿಗೆ ಕಾರಣವಿಷ್ಟೇ, ಪ್ರೀತಿಯ ಕೇಳಿ ಪಡೆಯುವ ಅವಳಲ್ಲಿ ತಾನು ಬೇಡುತ್ತಿದ್ದೇನೆ ಎಂಬ ಭಾವವಿರಲಿಲ್ಲ, ಬದಲಾಗಿ ನಾನು ಅವಳಿಗಷ್ಟೇ ಸ್ವಂತ ಎಂಬ ಅದ್ಭುತ ನಂಬಿಕೆಯ ಕಂಡೆ. ಈ ಸೋಲಿಗೆ ಕಾರಣವಿಷ್ಟೇ, ಪ್ರೀತಿಯ ಕೇಳಿ ಪಡೆಯುವ ಅವಳಲ್ಲಿ ತಾನು ಬೇಡುತ್ತಿದ್ದೇನೆ ಎಂಬ ಭಾವವಿರಲಿಲ್ಲ, ಬದಲಾಗಿ ನಾನು ಅವಳಿಗಷ್ಟೇ ಸ್ವಂತ ಎಂಬ ಅದ್ಭುತ ನಂಬಿಕೆಯ ಕಂಡೆ. ರಚನೆ ಹೆಚ್ ಕೆ. ಧನ್ಯವಾದಗಳು.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಹೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಎಚ್ ಕೆ.